ನಮಸ್ತೆ.
ತಾವು ತಾಲೂಕಿನ ಎಸ್ ಡಿ ಎಂ ಸಿ ಅಧ್ಯಕ್ಷರ ಮೇಲೆ, ಅವಳಿ ತಾಲೂಕಿನ ಶಿಕ್ಷಕರ ಮೇಲೆ ಸುಳ್ಳು ಆಪಾದನೆಯನ್ನ ಮಾಡಿದ್ದಾರೆ ಅನ್ನೋದು ಅದನ್ನು ಮನಗಂಡು ಇವತ್ತು ಪ್ರತಿಭಟನೆ ಮಾಡುವಂಥದ್ದಾಯಿತು. ತಾವುಗಳು ಒಂದು ಪದ ಬಳಕೆ ಬಿ ಯು ಆಫೀಸ್ ಎದುರುಗಡೆ ಒಂದು ಪದ ಬಳಕೆಯನ್ನು ಮಾಡ್ತೀರಿ, ಮಾನನಷ್ಟ ಮುಕೋದ್ಯಮನೆಯನ್ನ ಹೂಡುವಂಥದ್ದು ಮಾಡ್ತಾ ಇವಿ ಅಂತ ಹೇಳಿ, ಅದ್ರ ಬಗ್ಗೆ ಯಾಕೆ ಹೂಡುವಂಥದ್ದು ಮಾಡ್ತೀರಿ ಅನ್ನೋದು ಇವಾಗ ಎಂತದ್ದು?
ಹಾಂ, ಓಕೆ ಸರ್. ಸರ್, ನನ್ನ ಹೆಸರು ಕರಿಬಸಯ್ಯ ಕೆ ಎಮ್ ಅಂತಂದು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚಿಕ್ಕೇರಳಲ್ಲಿ ಸ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಿದ್ದೆ ನಾನು. K D P foundation Bengaluru ಇವರಿಂದ ಹಿಂದಿನ ವರ್ಷ ಹನ್ನೆರಡು ಶಾಲೆಗಳಿಗೆ, ನಮ್ಮ ಸರ್ಕಾರಿ ಶಾಲೆಗಳಿಗೆ ನೋಟ್ ಪುಸ್ತಕ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಈ ಸಾರಿ ಅಂದರೆ ಆರು ತಿಂಗಳ ಹಿಂದ್ಗಡೆ ಅವ್ರಿಗೆ ಮತ್ತೆ ರಿಕ್ವೆಸ್ಟ್ ಮಾಡಿ, ನಮ್ಮ ನಿಮಗೆ ಗೊತ್ತಿರುವ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಒಂದು ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಇಲ್ಲ ಈ ಸಾರಿ ನೀವು ಒಂದು ಐವತ್ತೈದು ಶಾಲೆಗೆ ಕೊಡಬೇಕಂತಂದಾಗ ನಮ್ಮ ಮನವಿಗೆ ಸ್ಪಂದಿಸಿ ಈ ಸಾರಿ ಐವತ್ತೈದು ಶಾಲೆಗೆ ನೋಟ್ ಪುಸ್ತಕ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ ನಾವು. ಅವರು ಬೆಂಗಳೂರು ಹ್ಞೂ ನೋಡ್ರಿ, ಹ್ಞೂ
ಅದಕ್ಕೆ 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 ಒಂದು ಮಧ್ಯಂತರ ಏ ನೋಟ್ ಬುಕ್ಸ್ ಅನ್ನ ತಾವು ಅಂದ್ರೆ ಶಾಲೆಯನ್ನ ಬಿಟ್ಟು ಬುಕ್ಸ್ ವಿತರಣೆ ಮಾಡುವಂಥದ್ದು ಅನ್ನೋದು ಒಂದು ಆಪಾದನೆ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಹಾಂ, ಒಳ್ಳೆ ಪ್ರಶ್ನೆ ಕೇಳಿದ್ದೆವು ಸರ್. ಕೆಟ್ಟ ಕೆಲಸ ಮಾಡ್ಬೇಕಂದ್ರೆ ಯೋಚನೆ ಮಾಡ್ಬೇಕು ಮನುಷ್ಯ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಕಾರಣ ಏನಪ್ಪ ಅಂತಂದ್ರೆ, ನಾನು ಒಂದನೇ ತಾರೀಕು ಸಾಯಂಕಾಲ ನಮ್ಮ ತಾಲೂಕಿನ ಬಿ ಒ ಮತ್ತು ಬಿ ಆರ್ ಸಿಗೆ ನಾನೊಂದು ಮನವಿ ಮಾಡಿದೆ. ಸರ್, ಈ ರೀತಿ ಬಂದಿದ್ದಾರೆ, ಭಾಳ ದೂರದಿಂದ ಬೆಂಗಳೂರು ಬಂದಿದ್ದಾರೆ, ಅವರಿಗೆ ಈ ಹೊನ್ನಾಳಿ ತಾಲೂಕಿನ ಶಾಲೆಗಳ ಪರಿಚಯ ಇಲ್ಲ, ದಯಮಾಡಿ ತಾವು ಬರಬೇಕಂತಂತ ಕೇಳ್ಕೊಂಡಾಗ ನಮ್ಮ ಬಿ ಒ ಮತ್ತು ಬಿ ಆರ್ ಸಿಗೆ ಮನವಿಯನ್ನು ನಾನು ಮಾಡಿದ್ದು ನಾನು, ಸರ್ ಈ ರೀತಿ ಕೇಳ್ತಾ ಇದ್ದಾರೆ, ದಯಮಾಡಿ ಅವಕಾಶ ಮಾಡಿಕೊಡಿ ಅಂತಂದು. ಆದರೆ ಅವಕಾಶ ಮಾಡಿಕೊಡಿ ಅಂತ ನಾನು ವಿತೌಟ್ ಸಿ ಎಲ್ ಥರ ಹೋಗೋದು ಹೋಗ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾನೇ ಮಾಡಿದೆ ಅಂದರೆ ಮೂರು ದಿನ, ಇದೇ ತಿಂಗಳು ಎರಡು, ಮೂರು ಮತ್ತು ನಾಲ್ಕನೇ ತಾರೀಕು ಸುಮಾರು ಒಂದು ಇಪ್ಪತ್ತೈದು ಶಾಲೆಗೆ ನೋಟ್ ಪುಸ್ತಕ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ ನಾವು. ಮಾಡಿಕೊಂಡು ಬಂದ ಮೇಲೆ ವೈಯಕ್ತಿಕ ರಜೆ ಅಂದರೆ ನಮ್ಮ ಖಾತೆಯಲ್ಲಿರ್ತಕ್ಕಂಥ ಸಾಂದರ್ಭಿಕ ರಜೆ ಎರಡು ಮತ್ತು ಎರಡು ಮೂರು ನಾಲ್ಕನೇ ತಾರೀಕು ಸಾಂದರ್ಭಿಕ ರಜೆಯನ್ನು ನಾನು ಹಾಕೊಂಡಿದ್ದೆ ನಾನು. ಆದರೆ ಯಾವುದೋ ಒಬ್ಬ ವ್ಯಕ್ತಿ ಮೇಲೆ ಆರೋಪ ಮಾಡ್ಬೇಕಂದ್ರೆ ಆತನ ಹಿಂದೆ ಮುಂದೆ ಇರ್ತಕ್ಕಂಥ ವಿಚಾರವನ್ನು ಯೋಚನೆ ಮಾಡಬೇಕು. ಫಸ್ಟ್ ನಮ್ಮನ್ನು ಕೇಳಬೇಕಾಗಿತ್ತು ಅಥವಾ ನಮ್ಮ ಅಧಿಕಾರಿಗಳು ಕೇಳಬೇಕಾಗಿತ್ತು. ನಮ್ಮ ಶಾಲೆಗಿಂದ ಬರ್ಲಿಕ್ಕೆ ಬರೋದಲ್ಲ. ಯಾಕಂದ್ರೆ ಇವತ್ತು ನಿಮಗೆ ಗೊತ್ತಿರುವ ಹಾಗೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ, ಹಾಜರಾತಿ ಮತ್ತು ದಿನಚರಿಯನ್ನ ಯಾವುದೇ ಕಾರಣಕ್ಕೂ ಆರ್ ಟಿ ಐಲಿ ಕೇಳಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಅವ್ರು ಏನಾರು ನಮ್ಮ ಮೇಲೆ ಅಧಿಕಾರಿಗಳಿದ್ದಾರೆ, ಹೋಗಿ ಕೇಳಬೇಕಾಗಿತ್ತು. ಕರ್ಮಸೇರು ಈ ರೀತಿ ರಜೆ ಹಾಕೊಂಡು ಹೋಗಿದಾರೋ ಅಥವಾ ನಿಮ್ಮ ಹೇಳಿಕೆ ಮೇಲೆ ಹೋಗಿದಾರೋ ಅಂತ ಕೇಳಬೇಕಾಯ್ತು. ಕೇಳಿದಾನೆ ಸುಳ್ಳು ಆರೋಪ ಮಾಡಿದ್ದಾರೆ ಸರ್, ಸುಳ್ಳು ಆರೋಪ ಮಾಡಿದ್ದಾರೆ. ಸೊ ಹಾಗಾಗಿ ನನ್ನ ಮನಸ್ಸಿಗೆ ನನ್ನ ಮನಸ್ಸಿಗೆ ಬೇಜಾರಾಗಿ ಆಮೇಲೆ ನನ್ನ ಮಾನವನ್ನ ಹರಾಜು ಮಾಡಿದ್ದಾನೆ ಆತ. ಇವರು ಬುಕ್ಸ್ ಹಂಚ್ಕೊ ಹಂಚ್ಲಿಕ್ಕೆ ಹೋಗಿದ್ದಾರೆ, ಆಮೇಲೆ ಸರ್ಕಾರದಿಂದ ಸಂಬಳ ತಿಂತಿದ್ದಾರೆ. ಓಕೆ ಸ್ವಾಮಿ, ಸರ್ಕಾರದ ಸಂಬಳ ತಿಂತದೆ ನಾನು, ಆದರೆ ನಾನು ಏನಾದ್ರು ಸಿ ಎಲ್ ಹಾಕ್ಲೇ ಹೋದ್ರಪ್ಪ ಅಂದರೆ ಅದು ಅನ್ಯಾಯ ಮಾಡ್ದಂಗಾಗಿ ನೆಕ್ಸ್ಟ್ ಟೈಮಲ್ಲಿ ನಮ್ಮ ನನ್ನ ಸರ್ಕಾರಿ ಸ್ಥಾನಕ್ಕೆ, ಸರ್ಕಾರಿ ನೌಕರ ಸ್ಥಾನಕ್ಕೆ ನಾನು ಮೋಸ ಮಾಡ್ದಂಗಾಗುತ್ತೆ. ನಾನು ಸಿ ಎಲ್ ಹಾಕೊಂಡು ಹೋದಾಗ ಅದು ಹೆಂಗಾಗುತ್ತೆ? ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಈಗ ಪರ್ಮಿಷನ್ ಕೇಳಿದ್ದೀನಿ ನಾನು.
ಅದಕ್ಕೆ ಅದಕ್ಕೆ ನಾನು ಕೇಳ್ತೀನಿ ಸರ್, ಈಗ ನೀವು ಒಬ್ಬ ಶಿಕ್ಷಕರಿಗೆ ಮಾನನಷ್ಟ ಮೊಕದ್ದಮೆ ಆಗ್ಬೇಕಾದ್ರೆ ಒಂದು ರೂಲ್ಸ್ಗಳು ಇರ್ತವೆ ಅಂತ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ.
ಹ್ಞೂ ಎಸ್ ಎಸ್
ಇದಕ್ಕಿದ್ದಂಗೆ ಶಿಕ್ಷಕರು ಮಾನನಷ್ಟ ಮೊಕದ್ದಮೆ ಹಾಕುವಂಥದ್ದಲ್ಲ.
ಹ್ಞೂ
ನಿಮ್ಮ ಸರ್ಕಾರಿ ಇಲಾಖೆ ಅಧಿಕಾರಿ ಒಬ್ಬ ಬಿ ಬಿ ಒ ಪರ್ಮಿಷನ್ ಕೊಡ್ಬೇಕಾಗತ್ತೆ ನಾವು ಅಂತ ಒಂದು ಕಡೆ.
ಹಾ ಒಳ್ಳೆ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರೆ, ಯಾಕಂದ್ರೆ ಇದು ಎಲ್ಲರಿಗೂ ಗೊತ್ತಾಗ್ಲಿ, ನಿಮ್ಮ ಪ್ರಶ್ನೆ ಎಲ್ಲರಿಗೂ ಗೊತ್ತಾಗ್ಲಿ ಸರ್. ಒಬ್ಬ ಶಿಕ್ಷಕ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ವೈಯಕ್ತಿಕವಾಗಿ ಹೇಳ್ತಾರ, ನಾನು ನಮ್ಮ ಇಲಾಖೆ ಪರ್ಮಿಷನ್ ತೆಗೆದುಕೊಳ್ಬೇಕು ನಾವು. ಅದೇ ರೀತಿ ನಾವು ಮಾನನಷ್ಟ ಮೊಕದ್ದಮೆ ಹಾಕೋದಾಗ್ಲಿ ಅಥವಾ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡುವುದಾಗ್ಲಿ ನಾವು ನಮ್ಮ ಇಲಾಖೆಯ ಅಧಿಕಾರಿಗಳ ಪರ್ಮಿಷನ್ ತೆಗೆದುಕೊಳ್ಬೇಕು. ಪರ್ಮಿಷನ್ ಕೊಟ್ಟರೆ ಮಾತ್ರ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಬರುತ್ತೆ ಅಥವಾ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬರುತ್ತೆ ಪೊಲೀಸ್ ಸ್ಟೇಷನಲ್ಲಿ. ಅವರು ನನಗೆ ನಾನು ಈಗ ಕೇಳ್ಕೊಂಡಿದ್ದೆ ನಾನು, ಸರ್ ದಯಮಾಡಿ ನನಗೆ ಅನ್ಯಾಯ ಆಗಿದೆ, ನನಗೆ ಮಾನನಷ್ಟ ಆಗಿದೆ, ಹಾಗಾಗಿ ಮಾನನಷ್ಟ ಮೊಕದ್ದಮೆ ಹೂಡಲಿಕ್ಕೆ ನನಗೆ ಪರ್ಮಿಷನ್ ಕೊಡಿ, ಅನುಮತಿ ಕೊಡಿ ಅಂತಂದು ನಾನು ಇವತ್ತು ಮನವಿಯನ್ನು ಕೊಟ್ಟಿದ್ದೀನಿ ನಾನು.
ಶಿಕ್ಷಣ ಇಲಾಖೆ ಅಧಿಕಾರಿ ಅಥವಾ ಬಿ ಇ ಒ ಅವರು ಉತ್ತರ ತಾವೇನಾರ ಫೋನ್ ಮಾಡಿ ಕರೆಯನ್ನು ಮಾಡಿದ್ರೆ ಉತ್ತರ ಕೊಡುವಂಥದ್ದು ಏನಾದ್ರು ಮಾಡಿದ್ರೆ ಹೇಗೆ ಪರ್ಮಿಷನ್ಗೆ?
ಅಲ್ಲಿ ಈಗ ಕೊಟ್ಟಿದ್ದೇವಲ್ಲ, ಈಗ ಪರ್ಮಿಷನ್ ಕೊಟ್ಟಿದ್ದೀವಿ ಅವರು. ಒಂದು ಎರಡು ಮೂರು ದಿನದಲ್ಲಿ ನೋಡ್ ನೋಡೋಣ. ಕೊಡದಿದ್ರೆ ಮತ್ತೆ ಮುಂದೆ ಏನು ಮಾಡ್ಬೇಕಂತ ನಮ್ಮ ಸಂಘಟನೆಗಳಿದಾವೆ, ಸಂಘಟನೆ ಚರ್ಚೆ ಮಾಡ್ತೀನಿ ನಾನು. ಯಾವುದೇ ಕಾರಣಕ್ಕೂ ನಾನು ವೈಯಕ್ತಿಕವಾಗಿ ಹೋಗೋದಿಲ್ಲ, ಯಾಕಂದ್ರೆ ನಾವು ಸಂಘಟನೆ ಮುಂದಿಟ್ಕೊಂಡು ನಾವು ಹೋಗ್ಬೇಕಾಗುತ್ತೆ, ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ ಮಾಡಬೇಕಾಗುತ್ತೆ.
ಎಸ್ ಡಿ ಎಂ ಸಿ ಅಧ್ಯಕ್ಷರ ಮೇಲೆ ಕಾನೂನಿನ ಮಾನನಷ್ಟ ಮೊಕದ್ದಮೆ ಹಾಕ್ತನ್ನೋದು ಕೊನೆಯ ನಿರ್ಧಾರ.
ಹೌದು, ನಿರ್ಧಾರ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್. ಅವ್ರು ಏನೋ ಅನುಮತಿ ಕೊಟ್ರಪ್ಪ ಅಂತಂದ್ರೆ ನಮ್ಮ ಸಂಘಟನೆಗಳಿದಾವೆ, ಅವರ ಮುಖಾಂತರ ಅವರ ಸಲಹೆಯನ್ನು ತೆಗೆದುಕೊಂಡು, ಕಾನೂನು ತಜ್ಞರ ಸಲಹೆ ತೆಗೆದುಕೊಂಡು ನಾನು ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ನಾನು ಮಾಡ್ತೀನಿ, ವ್ಯವಸ್ಥೆ ಮಾಡ್ತೀನಿ.
Thank you.